ಬಂಧುಲೆ, ಮಾನ್ಯ Sudhakar Bannaje ಬೆರ್ನ ಬಾರಿ ಮಲ್ಲ ಕನ ಗಂಟ್ ಕಲ್ವೇರು, ಗಂಟ್ ಕಲ್ವೇರು ಮೇ ಇಂಚ ಇಡೀ ಒಮ್ಮೆ ತೂಯರ ತಿಕ್ವೇರು. ಮಾತ ತುಳುವೆಲ್ಲ ಈ ಸಿನಿಮಾನ ಸಿನಿಮಾ ಟಾಕೀಸ್ಗೆ ಪೋದು ತೂದು ಸಿನಿಮಾಗೆ ಬೆಂಬಲ ಕೊರಡು ಆ ಮೂಲಕ.
ನಮಸ್ಕಾರ. ಸುಧಾಕರ್ ಬಣ್ಣಯ್ಯವರ ಭಾರಿ ನಿರೀಕ್ಷಿತ ಸಿನಿಮಾ ಗಂಟುಗಲ್ಲೆ. ಈ ಸಿನಿಮಾ ಯಾಕೆ ನೋಡಬೇಕು ಅಂತ ಹೇಳಿ ಇದರಲ್ಲಿ ಎರಡು ಮೂರು ಅಂಶಗಳಿವೆ. ದಕ್ಷಿಣ ಕನ್ನಡದ ದೊಡ್ಡ ಕಲಾವಿದರ ದಂಡೆ ಇದರಲ್ಲಿದೆ. ಎರಡನೇ, ಇದರ ಪ್ರಚಾರ ಕೂಡ ಸುಧಾಕರ್ ಬಣ್ಣಂಜಿಯವರು ಭಗೀರಥ ಪ್ರಯತ್ನ ಅಂತ ಹೇಳುವಷ್ಟು ಇದರ ಪ್ರಚಾರವನ್ನು ಮಾಡಿದ್ದಾರೆ. ಪ್ರತಿ ಸ್ಥಳಕ್ಕೆ ಹೋಗಿ ಅವರು ಮಾಡಿದ್ದಾರೆ. ಮೂರನೇದಾಗಿ, ಈ ಸಿನಿಮಾವನ್ನು ಬೆಂಗಳೂರಲ್ಲಿ ನೋಡಿದ ಎಲ್ಲ ಪ್ರೇಕ್ಷಕರು ಮುಕ್ತ ಕಂಠದಿಂದ ಈ ಸಿನಿಮಾ ನೋಡಬೇಕಂತ ಹೇಳಿದ್ದಾರೆ. ನಾವು ಕೂಡ ನೋಡೋಣ. ಸಿನಿಮಾವೇ ಮಾತಾಡ್ತದೆ, ಮಾತು ಜಾಸ್ತಿ ಬೇಡ.
ಕನ್ನಡ ಸಿನಿಮಾ ಬನ್ನ ಬನ್ನಡ ಮಂತಿದ್ದಾನೆ. 11 ವರ್ಷ ಬುಡಿ ಬೊಕ್ಕ ಎಂಕ್ Tulu Cinema ಒಂಜಿ ಆಕ್ಟ್ ಮನ್ಪುನ, ಒಂಜಿ ನಟನೆ ಮನ್ಪುನ ಅವಕಾಶ ಕೊರ್ನ ಸುಧಾಕರ್ ಜೆಗೆ ಬೊಕ್ಕ ಶೇಖರ್ ಸ್ನೇಹ ಪ್ರೊಡಕ್ಷನ್ಗೆ ಧನ್ಯವಾದಗಳು. ತೂಲೆ, ಎಂಜಾಯ್ ಮನ್ಪ್ಲೆ. ಗಂಟೆ ಕಲ್ವೇರೆ ಒಂದು ನಮ್ಮ ಸಿನಿಮಾ, ನಿಖಿಲ್ನ ಸಿನಿಮಾ. ತೂಕ ಮಾತ ಒಟ್ಟಿಗೆ ಎಂಜಾಯ್ ಮನ್ಪು. Thank you.